ಎಲ್ಲರಿಗೂ ನಮಸ್ಕಾರ. ನಾವು ನಮ್ಮ ಕುಟುಂಬ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕುಶಲ್. 7ನೇ ದಿನಕ್ಕೆ ನಾವು ಬಂದೇ ಬಿಟ್ವಿ ಅಲ್ವಾ? 7ನೇ ದಿನ ಯಾವ ದೇವತೆ? ಮಹಾಕಾಳಿ ಅಂತ ಹೇಳ್ತೀವಿ, ಕಾಳರಾತ್ರಿ. ಈ ಕಾಲರಾತ್ರಿ ಏನು ವಿಶೇಷ ಈ ದೇವಿದು ಅಂತ ಅಂದರೆ, ಈ ದೇವಿಗೆ ಕತ್ತೆಯೇ ವಾಹನ ಆಗಿರುತ್ತೆ. ಈ ದೇವಿಯನ್ನು ಆರಾಧನೆ ಮಾಡಿದ್ರೆ ನಮ್ಮ ಮನೆಯಲ್ಲಿ ಸದಾಕಾಲ ಘರ್ಷಣೆ ಆಗ್ತಾ ಇದೆ, ಯಾವಾಗಲೂ ಜಗಳ ಆಗ್ತಾ ಇದೆ ಅನ್ನೋರೆಲ್ಲ ಈ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. 7 ಅಂತ ಅಂದರೆ ಮಾತ್ರಕ್ಕೆ ಬೀಳು ಅಂತ ಅಲ್ಲ. 7 ಅಂತ ಅಂದರೆ ಸಪ್ತ ಸಪ್ತ ಮಹಾಸಪ್ತ ಸಪ್ತ ದ್ವೀಪ ವಸುಂಧರ ಸಪ್ತಾರ್ಥ ಸಪ್ತೇನ ಸಪ್ತಮಿ ರಥ ಸಪ್ತಮಿ ಅಂತ ಹೇಳಿ 7 ದಿನ ಭಾಳ ವಿಶೇಷ. ನಮ್ಮ ವಾರಗಳು 7 ವಾರ, 7 ಸಪ್ತಮಾತೃಕೆಯರು, 7 ಸಪ್ತ ಋಷಿಗಳು, 7 ಸಪ್ತ ಚಿರಂಜೀವಿಗಳು, ಹಾಗೆ 7 ದ್ವೀಪಗಳು. ಈ ರೀತಿಯಾಗಿ 7 ಅನ್ನೋದು ಭಾಳ ವಿಶೇಷ. 7 is always Heaven ಅಂತ ಹೇಳಲ್ವಾ? ಹಾಗೆಯೇ 7ನೇ ದಿನ ಸರಸ್ವತಿ ಪೂಜೆ ಕೂಡ ನಾವು ಮಾಡಬೇಕು. ಯಾಕಂದರೆ ಮೂಲ ನಕ್ಷತ್ರ ಬಂದ್ಬಿಡತ್ತೆ. ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ ಅಂದರೆ, ಮೂಲ ನಕ್ಷತ್ರದಲ್ಲಿ ಕೂಡ ನಾವು ನವರಾತ್ರಿಯನ್ನು ಪ್ರಾರಂಭ ಮಾಡ್ಬೋದು ಅಂತ. ಯಾರು ಗೊಂಬೆಯನ್ನು ಪ್ರಥಮ ದಿನದಿಂದ ಕೂಡಿಸಿರಲ್ವೋ ಅವರು ಮೂಲ ನಕ್ಷತ್ರದಿಂದ ಪ್ರಾರಂಭ ಮಾಡ್ಬೋದು ಅಂತ ಹೇಳ್ತಾರೆ. ಇನ್ನು ಈ ಕಾಲರಾತ್ರಿಯನ್ನು ನಾವು ದಕ್ಷಿಣ ಭಾರತದಲ್ಲಿ ಸರಸ್ವತಿ ಅಂದರೆ ಶಾರದಾಂಬೆ ಅಂತ ಪೂಜೆ ಮಾಡ್ತೀವಿ. ಈ ದೇವಿಗೆ ಯಾವ ಬಣ್ಣ ನಾವು ಉಟ್ಕೊಂಡು ಪೂಜೆ ಮಾಡಬೇಕು ಅಂದರೆ ಗ್ರೇ ಕಲರ್, ಗ್ರೇ ಕಲರ್ನ ಅಂದರೆ ಬೂದಿ ಬಣ್ಣದ ವಸ್ತ್ರವನ್ನು ಧಾರಣೆ ಮಾಡಿ ಪೂಜೆ ಮಾಡಬೇಕು. ಹಾಗೆ ಮಲ್ಲಿಗೆ ಹೂವು, ಸುಗಂಧರಾಜ ಹೂವು, ಈ ರೀತಿ ಶ್ವೇತ ವರ್ಣದ ಹೂವುಗಳನ್ನು ನಾವು ದೇವರಿಗೆ ಅರ್ಪಿಸಬೇಕು. ಈ ದೇವಿ ಪೂಜೆ ಮಾಡೋದ್ರಿಂದ ಶನಿ ದೋಷ ಕೂಡ ನಿವಾರಣೆ ಆಗುತ್ತೆ. ಇನ್ನು ಈ ದೇವಿಗೆ ಯಾವ ನೈವೇದ್ಯ ಮಾಡಬೇಕು ಅಂತ ಅಂದರೆ, ಸರಸ್ವತಿ ಪೂಜೆ ಆಗಿರೋದ್ರಿಂದ ಸಿಹಿ ದೋಸೆ ಮಾಡಿ ದೇವರಿಗೆ ನೈವೇದ್ಯ ಮಾಡೋದ್ರಿಂದ ದೇವಿಯ ಅನುಗ್ರಹ ನಮಗಾಗತ್ತೆ. ಸಿಹಿ ದೋಸೆ ಹೇಗೆ ಮಾಡೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನಾವು ಪ್ರತಿನಿತ್ಯ ನವದುರ್ಗಾ ಪೂಜೆ ಮಾಡೋದು ಮಾತ್ರ ಸಾಲದು, ಈ ನವದುರ್ಗಾನ ನಾವು ನೆನೆಸ್ಕೊಳ್ಳೋದ್ರ ಜೊತೆ ಸಪ್ತಮಾತೃಕೆಯರನ್ನು ಕೂಡ ನೆನೆಸ್ಕೋಬೇಕು. ಯಾಕಂದರೆ ಶಿವನಿಗೆ ಇಬ್ಬರು ದ್ವಾರಪಾಲಕರು, ವಿಷ್ಣುಗೂ ಕೂಡ ಇಬ್ಬರು ದ್ವಾರಪಾಲಕರು. ಆದರೆ ದೇವಿಗೆ 7 ಜನ ದ್ವಾರಪಾಲಕರು. ಅಂದರೆ ಸಪ್ತಮಾತೃಕೆಯರ ಮಧ್ಯದಲ್ಲಿ ಇರ್ತಾಳೆ ಆದಿಪರಾಶಕ್ತಿ. ಇನ್ನು ಅವರೆಲ್ಲರಿಗೂ ದ್ವಾರಪಾಲಕರು ಯಾರಪ್ಪ ಅಂದರೆ ನಂದಿನಿ, ಮಾಲಿನಿ ಅಂತ ಹೇಳಿ ಅವರಿಗೆ ಇಬ್ಬರು ದ್ವಾರಪಾಲಕರು. ಹೀಗೆ 7 ಜನ ದೇವಿಯನ್ನು ರಕ್ಷಣೆ ಮಾಡ್ತಾ ನಿಂತಿರ್ತಾರಂತೆ. ಅದಕ್ಕೆ ನಾವು 7 ಜನ ಸಪ್ತಮಾತೃಕೆಯರು ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ ಅಂತ ಹೇಳಿ ಇವರನ್ನು ನೆನೆಸ್ಕೊಳ್ಬೇಕಾಗತ್ತೆ. ಇನ್ನು ಈ ದೇವಿ ಆರಾಧನೆ ಮಾಡೋದ್ರಿಂದ ಏನು ಫಲ ನಾನು ಹೇಳಿದೆ ಅಲ್ವಾ ಮುಂಚೆನೇ, ಯಾರ್ಯಾರು ಮನೆಯಲ್ಲಿ ಗಲಾಟೆ ಘರ್ಷಣೆ ಹೆಚ್ಚಾಗ್ತಿರುತ್ತೋ ಅದೆಲ್ಲ ಕಡಿಮೆ ಆಗುತ್ತೆ. ಇನ್ನು ನಿಮ್ಮ ಮನೆಯಲ್ಲಿ ಹೆಚ್ಚು ಹಳಸೋಗ್ತಿರುತ್ತೆ ಪದಾರ್ಥಗಳು, ಹಾಗೆ ಯಾರ ಮನೆಯಲ್ಲಿ ಜೇನುಗೂಡು ಕಟ್ಟುತ್ತೆ, ಯಾರ ಮನೆಯಲ್ಲಿ ಜೇಡರ ಬಲೆ ಹೆಚ್ಚು ಕಟ್ತಾ ಇರುತ್ತೆ, ಇನ್ನು ಯಾರ ಮನೆಯಲ್ಲಿ ನಿಮಗೆ ಗೊತ್ತಿಲ್ಲದೇ ಬೆಕ್ಕು ಬಂದು ವಾಸ ಮಾಡ್ತಾ ಇರುತ್ತೆ, ಆವಾಗ ನಾವೇನು ಅನ್ಕೊಬೇಕು, ಕಾಲರಾತ್ರಿ ಅಂದರೆ ಕಾಳಿಯ ಪ್ರವೇಶ ಆಗಿದೆ ಅಂತ ಹೇಳಿ. ಹಾಗಂತ ಮಾತ್ರಕ್ಕೆ ನೀವೆಲ್ಲ ಭಯಪಡೋದೇನು ಬೇಡ, ಕಾಳಿಯ ಒಂದು ಸಾನ್ನಿಧ್ಯ ಅಲ್ಲಿದೆ ಅಂತ ಹೇಳಿ. ಅದಕ್ಕೆ ನೀವು ಈ ಕಾಲರಾತ್ರಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಎಷ್ಟೋ ಜನ ಈ ಕಾಳಿಯ ಚಿತ್ರಪಟನ ನೋಡಿ ಒಂದು ಅನುಮಾನ ಬಂದಿರುತ್ತೆ, ಶಿವನ ಮೇಲೆ ಕಾಲಿಟ್ಬಿಟ್ಟಿರ್ತಾಳೆ ಕಾಳಿ, ಯಾಕೆ ಅಂತ ಎಲ್ಲರಿಗೂ ಒಂದು ಅನುಮಾನ. ಜಗನ್ಮಾತೆ ಪಾರ್ವತಿ ದೇವಿ ಕಾಳಿಯ ಅವತಾರ ತಾಳಿ ಇಡೀ ಜಗತ್ತನ್ನೇ ನಾನು ನಾಶ ಮಾಡ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಯಾರಿಂದಲೂ ತಡೆಯೋಕ್ಕಾಗ್ತಿರಲ್ವಂತೆ. ಆವಾಗ ಈಶ್ವರ ಏನು ಮಾಡ್ತಾನಂತೆ, ಕಾಳಿ ಬರುವಂತಹ ಜಾಗಕ್ಕೆ ಹೋಗಿ ಮಲ್ಕೊಂಡ್ಬಿಡ್ತಾನಂತೆ. ಆ ಒಂದು ಈಶ್ವರ ಮಲಗಿರೋದನ್ನು ನೋಡದೆ ಮಹಾಕಾಳಿ ಏನು ಮಾಡ್ತಾಳಂತೆ, ಈಶ್ವರನ ಮೇಲೆ ಕಾಲಿಕ್ಬಿಡ್ತಾಳಂತೆ. ಗೊತ್ತಿಲ್ಲದೆ ಈಶ್ವರನ ಎದೆ ಮೇಲೆ ಕಾಲಿಕ್ಕಿದ ತಕ್ಷಣ ನಾಲ್ಗೆ ಈಚೆ ಚಾಚಿ ಕಚ್ಬಿಡ್ತಾಳಂತೆ. ನಾವೇನಾದ್ರು ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ಕೆಲವರು ನಾಲ್ಗೆ ಈಚೆ ಹಾಕಿ ನಾಲ್ಗೆಯನ್ನು ಕಚ್ತಾರಲ್ವ, ಅದೇ ರೀತಿಯಾಗಿ ನಾಲ್ಗೆಯನ್ನು ಕಚ್ಬಿಡ್ತಾಳಂತೆ. ಅಯ್ಯಯ್ಯೋ, ನಾನು ಗೊತ್ತಿಲ್ಲದೆ ಈಶ್ವರನನ್ನ ಮೇಲೆ ಕಾಲಿಕ್ಬಿಟ್ನಲ್ಲ ಅಂತ ಹೇಳಿ ನೋಡಿದ್ರೆ ಈಶ್ವರ ಮಲಗ್ಬಿಟ್ಟಿರ್ತಾನಂತೆ. ಆವಾಗ ದೇವಿ ಶಾಂತಳಾಗ್ತಾಳಂತೆ. ಗೊತ್ತಾಯ್ತಲ್ವ ಯಾಕೆ ಮಹಾಕಾಳಿ ನಾಲ್ಗೆಯನ್ನು ಈಚೆ ಚಾಚಿ ಹಾಗೆ ಶಿವನ ಮೇಲೆ ಕಾಲಿಟ್ಟಿರ್ತಾಳೆ ಅಂತ. ಕಾಳಿ ಅಂದ್ರೆ ಮಾತ್ರಕ್ಕೆ ಕೆಟ್ಟ ದೇವತೆ ಅಂತ ಅಂದ್ಕೊಂಡ್ರೆ ಇಲ್ಲ, ಭಯ ಪಡುವಂಥದ್ದು ಏನೂ ಇಲ್ಲ. ಯಾಕಂದರೆ ಮಹಾಕಾಳಿಯನ್ನು ಪೂಜೆ ಮಾಡಿದ್ರೆ, ಮಹಾಕಾಳಿಯನ್ನು ಆರಾಧನೆ ಮಾಡಿದ್ರೆ ನಿಜವಾಗ್ಲೂ ಕಾಳಿ ಒಂದು ಪುಟ್ಟ ಮಗುವಿನ ರೀತಿ ನಿಮ್ಮ ಜೊತೆ ಇರ್ತಾಳೆ. ಹಾಗೆ ಸರಸ್ವತಿ ಪೂಜೆ ಅವತ್ತಿರುತ್ತೆ. ಸರಸ್ವತಿ ಪೂಜೆ ಇರೋದ್ರಿಂದ ನಿಮ್ಮ ಮಕ್ಕಳಿಗೆ ನೀವು ಕೂಡಿಸಿ ಪೂಜೆ ಮಾಡಿಸಿ, ಅವರ ಪುಸ್ತಕಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿಸಿ, ಹಾಗೆಯೇ ಸರಸ್ವತಿಯ ಮೂಲ ಮಂತ್ರವನ್ನು ಜಪಿಸಿ, ಓಂ ಶ್ರೀಂ ಐಂ ಶ್ರೀಂ ಸೌಹು ಅಂತ ಹೇಳಿ ಮಕ್ಕಳ ಕೈಯಲ್ಲಿ ನೀವು ಹೇಳಿಸಿ ಪೂಜೆ ಮಾಡಿಸೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗತ್ತೆ. ಇನ್ನು ಈ ಸಿಹಿ ದೋಸೆ ನೈವೇದ್ಯ ಹೇಗೆ ಮಾಡೋದು ಅನ್ನೋದನ್ನು ಈಗ ತಿಳ್ಕೊಳ್ಳೋಣ ಬನ್ನಿ. ನಾವು ಇಲ್ಲಿ ಕಾಯಿ ತುರಿ ಹಾಗೆ ಬೆಲ್ಲನ ರುಬ್ಕೊಂಡು ಅಕ್ಕಿ ಹಿಟ್ಟಿಗೆ ಬೆರೆಸ್ಕೊಂಡು ಈ ರೀತಿ ಅದಕ್ಕೆ ನೀರನ್ನು ಬೆರೆಸ್ಕೊಂಡು ಮಾಡ್ಕೊಂಡಿದ್ದೀವಿ. ಇದನ್ನು ಪುಟ್ಟ ಪುಟ್ಟದಾಗಿ ದೋಸೆ ರೀತಿ ಹಾಕ್ಕೊಂಡ್ರೆ ಸಿಹಿ ದೋಸೆ ನೈವೇದ್ಯ ಆಗುತ್ತೆ. ಸರಸ್ವತಿ ಪೂಜೆಗೆ ಈ ಸಿಹಿ ದೋಸೆ ನೈವೇದ್ಯ ಇಡೋದ್ರಿಂದ ತುಂಬ ಒಳ್ಳೆಯದು. ಇದಕ್ಕೆ ತೆಂಗಿನೆಣ್ಣೆ ಅಥವಾ ತುಪ್ಪನ ಹಾಕಿ ಬೇಯಿಸ್ಕೊಬೋದು. ಅಕ್ಕಿನ ನೆನೆಸಿ ರುಬ್ಬಿ ಹಾಗೆ ಬೆಲ್ಲ ಕಾಯಿ ತುರಿ ಸೇರಿಸ್ಬೋದು, ಅಥವಾ ಅಕ್ಕಿ ಹಿಟ್ಟಿಗೆ ನೀವು ಬೆಲ್ಲ ಕಾಯಿ ತುರಿನ ರುಬ್ಕೊಂಡು ಈ ರೀತಿ ಮಾಡ್ಕೊಬೋದು. ಈಗ ಇದನ್ನು ಬೆಂದ ಮೇಲೆ ಈ ರೀತಿ ತಿರುವು ಹಾಕಿದ್ರೆ ದೋಸೆ ರೆಡಿ ಆಗುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.